ಸ್ನೇಹಿತರೆ, Mayamruga ದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಅದು 1930 ಕಲ್ಪತರು ನಾಡಿನ ಮಣ್ಣಿನಲ್ಲಿ ಪರಮ ಪುಣ್ಯಾತ್ಮನ ಹೆಜ್ಜೆ ಗುರುತೊಂದು ಮೂಡಿತ್ತು. ಆತ ಕರ್ನಾಟಕದ ಅಭಿನವ ಬಸವಣ್ಣನಾಗುತ್ತಾನೆ ಎಂಬ ಕಲ್ಪನೆ ಯಾರೊಬ್ಬರಿಗೂ ಕೂಡ ಇರಲಿಲ್ಲ. ಸಾಕ್ಷಾತ್ ಬಸವಣ್ಣನ ಪ್ರತಿರೂಪವೇ ತುಮಕೂರಿಗೆ ಕಾಲಿಟ್ಟಿತ್ತು. ಅಂದು ತುಮಕೂರಿನಲ್ಲಿ ಬೀಸುತ್ತಿದ್ದ ಗಾಳಿಗೆ, ಹಾರುತ್ತಿದ್ದ ಹಕ್ಕಿಗೆ, ಹರಿಯುತ್ತಿದ್ದ ಗಂಗೆಗೆ ದೇವರ ಆಗಮನ ಅರಿವಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ವೀರಾಪುರದಿಂದ ತುಮಕೂರಿಗೆ ಬಂದ ಆ ಹುಡುಗ ಅದೆಷ್ಟೋ ಕೋಟಿ ಜೀವಗಳ ಪಾಲಿಗೆ ತಂಗಾಳಿಯಾಗಿ ಬಿಟ್ಟಿದ್ದ. ಆ ಹುಡುಗನೇ Shivakumara swamiji. ಇವರ ಮೂಲ ಹೆಸರು ಶಿವಣ್ಣ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಪುರ ಗ್ರಾಮದಲ್ಲಿ 1907ರ ಏಪ್ರಿಲ್ 1ರಲ್ಲಿ ಹೊನ್ನೇಗೌಡ ಮತ್ತು ಗಂಗಮ್ಮ ದಂಪತಿಯ 13ನೆಯ ಮಗನಾಗಿ ಹುಟ್ಟಿದವರೇ ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಶಿವಣ್ಣ. ಬಾಲ್ಯದಿಂದಲೇ ಆಧ್ಯಾತ್ಮಿಕ ಶಕ್ತಿ ಮೈಗೂಡಿಸಿಕೊಂಡಿದ್ರು. ಇವರು ಬಾಲ್ಯದಲ್ಲಿ ತುಂಟಾಟಕ್ಕೂ ಕೂಡ ಹೆಸರಾಗಿದ್ದವರು. ಮಹಿಳೆಯರ ತಲೆ ಮೇಲೆ ತುಂಬಿದ್ದ ನೀರಿನ ಮಡಕೆ ಬಾಲಕ ಶಿವಣ್ಣನ ಹೊಡೆದ ಕಲ್ಲೇಟಿಗೆ ಚೂರಾಗ್ತಾ ಇತ್ತು. ಇದಕ್ಕಾಗಿ ಶಿವಣ್ಣರ ತಾಯಿ ಗಂಗಮ್ಮ ಮನೆಯಲ್ಲಿ ಸಾಲು ಮಡಕೆಗಳನ್ನ ಇಟ್ಟಿರ್ತಿದ್ರು. ವೀರಾಪುರ ಗ್ರಾಮದಲ್ಲಿ ಬಾಲ ಶಿವಣ್ಣ ತನ್ನ ಸ್ನೇಹಿತರೊಡನೆ ಮರ ಹತ್ತಿ ಹಲಸಿನ ಹಣ್ಣನ್ನ ಕೀಳ್ತಾ ಇದ್ರು. ಮರಕೋತಿ ಆಟ ಅಂದ್ರೆ ಶಿವಣ್ಣನಿಗೆ ಪಂಚಪ್ರಾಣವಾಗಿತ್ತು. ಬಾಲ ಶಿವಣ್ಣನ ಕಂಡಂತಹ ಸ್ವಾಮೀಜಿಯೊಬ್ಬರು ಅದೊಂದು ಭವಿಷ್ಯವನ್ನ ನುಡಿದಿದ್ರು. ಈ ಬಾಲಕ ಮುಂದೊಂದು ದಿನ ಇಡೀ ದೇಶವೇ ತಿರುಗುವಂತೆ ಮಾಡ್ತಾನೆ, ಅವನು ಎಷ್ಟು ತುಂಟಾಟ ಮಾಡಿದ್ರೂ ಅವನಿಗೆ ಏನು ಮಾಡಬೇಡಿ ಎಂದು ಆ ಜಂಗಮ ಶಿವಣ್ಣನ ತಾಯಿಗೆ ಹೇಳಿದ್ರು. ಜ್ಞಾನದ ಹಸಿವನ್ನ ಹೊಂದಿದ್ದ ಶಿವಣ್ಣ ಭೇಟಿ ನೀಡಿದ್ದು ಸಿದ್ಧಗಂಗಾ ಮಠಕ್ಕೆ. ಸಿದ್ಧಗಂಗಾ ಮಠದ ಉದ್ದಾನ ಶಿವಯೋಗಿಗಳಲ್ಲಿ ಬಂದು ಮೊರೆ ಇಡ್ತಾರೆ. ಉದ್ದಾನ ಶಿವಯೋಗಿಗಳು ಅವರನ್ನ ನಿರಾಕರಿಸ್ತಾರೆ. ವಿಚಿತ್ರ ಎಂದ್ರೆ ಇದೇ ಉದ್ದಾನ ಶಿವಯೋಗಿಗಳು ಮತ್ತೆ ಬಾಲಶ್ರೀಗಳನ್ನ ಮಠಕ್ಕೆ ಕರೆಸಿಕೊಂಡು ಅಲ್ಲೇ ಉಳಿದುಕೊಳ್ಳಲು ಜಾಗವನ್ನ ಕೊಡ್ತಾರೆ. ಸಿದ್ಧಗಂಗಾ ಮಠದಲ್ಲಿ ಜಾಗ ಪಡೆದ ಶಿವಣ್ಣನ ಬದುಕಲ್ಲಿ ಮಹತ್ತರ ಬದಲಾವಣೆಯೊಂದು ಆರಂಭವಾಗಿ ಬಿಡ್ತು. ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಾಗಿದ್ದ ಮರುಳಾದ್ಯರ ಕೃಪೆಯವರಿಗೆ ಸಿಕ್ಕಿತ್ತು. ಸಿದ್ಧಗಂಗಾ ಮಠದಲ್ಲಿ ಅದೊಂದು ಘಟನೆ ಕಾಲೇಜು ವಿದ್ಯಾರ್ಥಿಯಾಗಿದ್ದ ಶಿವಣ್ಣನ ಬದುಕನ್ನೇ ಬದಲಾಯಿಸಿ ಬಿಡ್ತು. ಬೆಂಗಳೂರಿನಲ್ಲಿ BA ಪದವಿ ಪಡೆಯುವಾಗ ತನ್ನ ಗುರುಗಳಾದ ಮರುಳಾರಾಧ್ಯರು ಶಿವೈಕ್ಯರಾದರು. ಉದ್ದಾನ ಶಿವಯೋಗಿಗಳು ಶಿವಣ್ಣನನ್ನೇ ಮಠದ ಉತ್ತರಾಧಿಕಾರಿ ಎಂದು ಘೋಷಿಸಿಬಿಟ್ಟರು. ಸನ್ಯಾಸಿಯಾದ ಬಳಿಕ BA ಪದವಿಯನ್ನ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗ್ತಾರೆ. ಶಿವಣ್ಣನ ಪ್ರತಿಭೆಗೆ ದೊಡ್ಡ ಸರ್ಕಾರಿ ಹುದ್ದೆಯೊಂದು ಹುಡುಕಿಕೊಂಡು ಬರುತ್ತೆ. ಆದರೆ ಸನ್ಯಾಸತ್ವವನ್ನೇ ಸ್ವೀಕರಿಸ್ತಾರೆ. ಉದ್ದಾನ ಶಿವಯೋಗಿಗಳ ಅಂತ್ಯದ ನಂತರ ಮಠದ ಜವಾಬ್ದಾರಿ ಹೊತ್ತ ಶಿವಕುಮಾರ ಸ್ವಾಮೀಜಿಯವರ ಕೀರ್ತಿ ದಶದಿಕ್ಕುಗಳಿಗೂ ಹರಡಿತ್ತು. ಅಲ್ಲಿಂದ ಶಿವಕುಮಾರ ಸ್ವಾಮೀಜಿಯವರು ದೇವರಾಗಿ ಬಿಟ್ರು. ಅಂದ ಹಾಗೆ ಸಿದ್ಧಗಂಗಾ ಮಠಕ್ಕೆ ಸಿದ್ಧಗಂಗಾ ಎನ್ನುವ ಹೆಸರು ಬರಲು ಕಾರಣ ಮಠವನ್ನು ಸ್ಥಾಪಿಸಿದಂತಹ ಗೋಸಲ ಸಿದ್ದೇಶ್ವರರು ಜಂಗಮರೊಂದಿಗೆ ಇಲ್ಲಿನ ಬೆಟ್ಟಕ್ಕೆ ಬಂದು ಧ್ಯಾನಕ್ಕೆ ಕುಳಿತಿದ್ದಾಗ ವೃದ್ಧ ಜಂಗಮರೊಬ್ಬರಿಗೆ ಬಾಯಾರಿಕೆ ಆಗುತ್ತೆ. ಆಗ ಗೋಸಲ ಸಿದ್ದೇಶ್ವರರು ದೇವರನ್ನ ನೆನೆದು ಬಂಡೆಗಲ್ಲಿಗೆ ಮೊಣಕಾಲಿನಿಂದ ಗುದ್ದಿದಾಗ ನೀರು ಉಕ್ಕಿ ಬರುತ್ತೆ. ಸಿದ್ದೇಶ್ವರ ಸಂಕಲ್ಪದಿಂದ ಗಂಗೆ ಉಕ್ಕಿದ ಸ್ಥಳವಾಗಿದ್ದರಿಂದ ಸಿದ್ಧಗಂಗಾ ಎನ್ನುವ ಹೆಸರು ಬರುತ್ತೆ. ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮೀಜಿಗಳು ಅಂದು ಪವಾಡವೊಂದನ್ನು ಮಾಡಿಬಿಟ್ಟಿದ್ರು. ಮಧ್ಯಾಹ್ನದ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಸಾದವನ್ನು ಮಾಡುವಾಗ ಸಾಂಬಾರಿನ ಕಡಾಯಿಗೆ ಸಜ್ಜೆಯ ಮೇಲಿಂದ ಬಂದ ಹಾವೊಂದು ಸಾಂಬಾರಿದ ಒಳಗೆ ಬಿದ್ದು ಬಿಟ್ಟಿತ್ತು. ಈ ವಿಚಾರ ಶ್ರೀಗಳಿಗೆ ತಲುಪುತ್ತಿದ್ದಂತೆ ಬಂದ ಶ್ರೀಗಳು ಇಷ್ಟಲಿಂಗವನ್ನು ನೆನೆದು ಅನ್ನಪೂರ್ಣೇಶ್ವರಿ ದೇವಿಯನ್ನು ಆಹ್ವಾನಿಸಿ ಕುದಿಯುವ ಸಾಂಬಾರಿನಿದ್ದ ಹಾವನ್ನು ತೆಗೆದುಹಾಕಿ ತಾವೇ ಸಾಂಬಾರನ್ನು ತಿರುವಿ ಸಾಂಬಾರಿನ ರುಚಿಯನ್ನು ಕೂಡ ಸವಿದ ಶ್ರೀಗಳು ವಿದ್ಯಾರ್ಥಿಗಳಿಗೆ ಪ್ರಸಾದವನ್ನು ನೀಡುವಂತೆ ಹೇಳಿದರು. ಈ ಒಂದು ಪವಾಡವನ್ನು ಕಂಡಂತಹ ಸಿಬ್ಬಂದಿ ಬೆಕ್ಕಸ ಬೆರಗಾಗಿದ್ರು. ಮಠದ ಭಕ್ತರೊಬ್ಬರ ಮಗಳ ಮೇಲೆ ದೆವ್ವವೊಂದು ಸೇರಿಕೊಂಡಾಗ ಶ್ರೀಗಳ ಮುಂದೆ ಕರೆದುಕೊಂಡು ಬಂದಿದ್ರು. ಇಷ್ಟಲಿಂಗವನ್ನು ನೆನೆದು ಶ್ರೀಗಳು ತಾಯತವನ್ನು ಕಟ್ಟಿದ್ರು. ಆ ಹುಡುಗಿಯ ಮೇಲೆ ಇದ್ದ ದೆವ್ವ 5 ನಿಮಿಷದಲ್ಲಿ ನಾನು ಹೋಗುತ್ತೇನೆ, ಬಿಟ್ಟು ಬಿಡಿ ಎಂದು ಕೇಳಿಕೊಂಡು 5 ನಿಮಿಷವಾಗುತ್ತಿದ್ದಂತೆ ಆ ದೆವ್ವ ಅಲ್ಲಿಂದ ಹೊರಟು ಹೋಗಿತ್ತು ಎಂದು ಮಠದ ಕಿರಿಯ ಶ್ರೀಗಳು ಸಂದರ್ಶನವೊಂದರಲ್ಲಿ ಹೇಳಿದ್ರು. ಅಂದು 52 ವಿದ್ಯಾರ್ಥಿಗಳಿಂದ ಆರಂಭವಾದ ಮಠ ಇಲ್ಲಿಯವರೆಗೂ ಲಕ್ಷಾಂತರ ಜನರ ಬದುಕಿಗೆ ದಾರಿದೀಪವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.